ಎಲ್ಲರಿಗೂ ನಮಸ್ಕಾರ. ಬನ್ನಿ, ನಾವು ದೇವರಿಗೆ ಕಾರ್ತಿಕ ಹಚ್ಚೋದಕ್ಕೆ ಹೋಗೋಣ. ಈಗ ನಾವು ಹೊರಟಿರೋದು ವಿಜಯನಗರ ಜಿಲ್ಲೆ. ಅಲ್ಲಿ ಜಂಬುನಾಥೇಶ್ವರ ಅಂತ ದೇವಸ್ಥಾನ. ಆ ದೇವಸ್ಥಾನ ಹಂಪಿ ವಿರೂಪಾಕ್ಷೇಶ್ವರನ ಮೂಲ ಗುರು. ಇಲ್ಲಿ ನೋಡ್ಬೋದು ನೀವು. ಇದಕ್ಕೆ ಕಾರಲ್ಲಿ ಕೂಡ ಬೆಟ್ಟದ ತುದಿವರೆಗೂ ಹೋಗ್ಬೋದು. ನಾವು ನಡೆದು ಹೋಗಬೇಕು ಅಂತ ಹೇಳಿ ನಡ್ಕೊಂಡು ಮೆಟ್ಲು ಹತ್ಕೊಂಡು ಹೋದ್ವಿ. ಇದು ಹೇಳೋ ಹಾಗೆ ಇದು ತುಂಬ ಪರಿಸರದ ಮಡ್ಲಲ್ಲಿರೋದ್ರಿಂದ ತುಂಬ ಚೆನ್ನಾಗಿದೆ. ವಿಹಂಗಮ ನೋಟ ನೋಡ್ಬೋದು. ಇವಾಗ ಮೈನ್ಸ್ ಸ್ಟಾಪ್ ಆಗಿರೋದ್ರಿಂದ ಇಲ್ಲಿ ಯಾವುದೇ ಥರ ಅಡೆತಡೆ ಇಲ್ಲ, ನಿಶಬ್ದವಾಗಿರುತ್ತೆ. ನಿಮ್ಮ ಮನಸ್ಸಿಗೆ ಹೋದರೆ ಆಹ್ಲಾದಕರ ಸಿಗುತ್ತೆ. ಜೊತೆಗೆ ಇದು ಗಂಗೆ ಬಾವಿಯಲ್ಲಿ ಅಷ್ಟು ಗುಡ್ಡದ ಮೇಲೆ ಇದ್ರೂ ತುಂಬ ತಣ್ಣಗೆ ಪವಿತ್ರವಾಗಿದ್ದಾಳೆ. ಇದು ಬ್ರಹ್ಮದೇವರು ಅಥವಾ ಬರಮ್ ದೇವರು ಅಂತಾರೆ. ಮಕ್ಕಳೆಲ್ಲ ತುಂಬ ಚೆಂಡಿ ಹಿಡಿದ್ರೆ ಇಲ್ಲಿ ಬೇಡ್ಕೊಂಡ್ರೆ ಬರಮ್ ದೇವರಿಗೆ ಬೆಣ್ಣೆ ಕೊಡ್ತೀನಿ ಅಂದರೆ ಮಕ್ಕಳು ಚೆಂಡಾಟನ ಬಿಡ್ತಾರೆ ಅಂತ ಇಲ್ಲಿ ಪ್ರತೀತಿ. ಸೊ ನಾವಿಲ್ಲೆಲ್ಲ ನೋಡಿ ಕಾರ್ತಿಕ ಹಚ್ತಾ ಇದ್ದೀವಿ. ಕಾರ್ತಿಕ ಹಚ್ಚಿ ಬೆಳಗ್ಗೆ ಮನಸ್ಸಿಗೇನೋ ಒಂಥರ ಖುಷಿ ಆಯಿತು. ಇದು ಜಂಬುನಾಥೇಶ್ವರ, ಹಂಪಿಯ ವಿರೂಪಾಕ್ಷೇಶ್ವರರ ಗುರುಗಳು. ನನ್ನ ಚಿಕ್ಕ ಮಗ ಇಲ್ಲಿ ನಮಸ್ತೆ ಮಾಡೋದು ನೋಡಿ ಅವನು ಮಾಡೋಕ್ಕೆ ತುಂಬ ಖುಷಿ ಪಡ್ತಾ ಇದ್ದ, ಓಡಾಡ್ತಾ ಇದ್ದ. ಇಲ್ಲಿ ಇನ್ನೊಂದು ಪ್ರತೀತಿನೂ ಇದೆ. ಇಲ್ಲಿ ಮೇಲೆ ಹತ್ತಿ ಹೋದರೆ ನಮ್ಮ ಮೈ ಬಣ್ಣ ಹಳದಿಗೆ ತಿರುಗುತ್ತೆ. ನಂತರ ನಾವು ಬಂದಿದ್ದು ಹಂಪಿ. ಈ ಹಂಪಿಯಲ್ಲಿ ಯಂತ್ರೋದ್ಧಾರಕ ಪ್ರಾಣದೇವರಿಗೆ. ಇದು ತುಂಗಭದ್ರೆ ನದಿ. ಈ ನದಿ ತಟದಲ್ಲಿ ಫಸ್ಟು ನದಿ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಬೇಡ್ಕೊಂಡ್ವಿ. ನೀವು ನೋಡ್ಬೋದು, ಇದು ತುಂಗಭದ್ರಾ ನದಿ, ಇದು ಯಂತ್ರೋದ್ಧಾರಕ ಪ್ರಾಣದೇವರು. ಹಾಗೆ ನೀವು ಇಲ್ಲಿ ನೋಡಿದ್ರೆ ಅಂಜನಾದ್ರಿ ಬೆಟ್ಟನೂ ಕಾಣಿಸುತ್ತೆ. ಕಿಷ್ಕಿಂದೆ ಹನುಮನ ಜನ್ಮ ಸ್ಥಳ. ನಾನು ನಮ್ಮ ತಾಯಿ ಸೇರಿ ದೀಪ ಬಿಟ್ವಿ. ಗಾಳಿ ತುಂಬ ಇದ್ರದ್ರಿಂದ ಒಂದೊಂದೇ ಬಿಡಬೇಕು ಅಂದ್ಕೊಂಡವರು ಆಮೇಲೆ ಇಲ್ಲ ಅಂತ ಹೇಳಿ ಒಂದೇ ತಟ್ಟೆಯಲ್ಲೆಲ್ಲ ಇಟ್ಬಿಟ್ಟು ಬಿಟ್ವಿ. ಅದು ರಾಮ ಲಕ್ಷ್ಮಣ ದೇವರು, ಇದು ಪ್ರಾಣದೇವರು. ಅಲ್ಲಿ ಫೋಟೋ ಹಾಗೆ ವಿಡಿಯೋ ತೆಗೆಯೋ ಹಾಗಿರಲಿಲ್ಲ, ಹಾಗಾಗಿ ಹೊರಗಡೆಯಿಂದ ತೆಗೆದಿದ್ದು. ಇಲ್ಲಿ ನೋಡಿ ಎಷ್ಟು ಕಲ್ಲಿನ ಶಿಲ್ಪಗಳನ್ನೆಲ್ಲ ಕೆತ್ತಿಟ್ಟಿದ್ದಾರೆ. ಈ ಥರ ನಿಮಗೆಲ್ಲ ಇದು ಲಕ್ಷ್ಮಿ, ಹಂಪಿಯಲ್ಲಿರುವಂತಹ ಆನೆ. ನಂತರ ಅಲ್ಲಿ ಒಳಗೆ ಹೋದರೆ ಅಲ್ಲಿ ಕಲ್ಯಾಣೋತ್ಸವ ನಡೀತಾಯಿತ್ತು, ಗಿರಿಜಾ ಕಲ್ಯಾಣ. ನಾವು ಅದ್ರದ್ದು ಪುಣ್ಯ ನಮಗೆ ಲಭಿಸ್ತು. ಹಾಗೆ ನೋಡಿದ್ರೆ ಇಲ್ಲಿ ಹಂಪಿ ವಿರೂಪಾಕ್ಷಪ್ಪಂಗೆ ನಾನು ಬೆಲ್ಲದ ದೀಪ ಹಚ್ಚಿದೆ, ನಮ್ಮ ತಾಯಿಯವರು ಮಣ್ಣಿನ ದೀಪ ಹಚ್ಚಿದ್ರು. ಇಲ್ಲೆಲ್ಲ ಹಾಗೇನೆ. ಇಲ್ಲಿ ದೇವಸ್ಥಾನದೊಟ್ಟಿಗೆಯಿಂದ ಒಂದಿನ ಗುರ್ತು ಮಾಡಿ ಅವತ್ತು ಕಾರ್ತಿಕ ಹಚ್ತಾರೆ, ತುಂಬ ಜನ ಇರ್ತಾರೆ. ಬಟ್ ಆದವರು ರಜೆ ದಿನಗಳಲ್ಲಿ ಬಂದು ಬಂದು ಅವ್ರಿಗೆ ಅನುಕೂಲ ಆದಾಗ ದೀಪ ಹಚ್ಬಿಟ್ಟು ಹೋಗ್ತಾರೆ. ಇಲ್ಲಿ ನೋಡಿ, ಒಂದು ಮಗು ನಾವೆಲ್ಲ ಮಾಡೋದು ನೋಡಿ ಅದು ಎಲ್ಲಿಂದನೋ ರಂಗೋಲಿ ಪುಡಿ ತಂದು ಬೇರೆ ದೀಪನೆಲ್ಲ ತಂದಿಟ್ಟು ಪೂಜೆ ಮಾಡ್ತು. ಮೋಸ್ಟ್ಲಿ ಇದು ದೇವ್ರಿಗೆ ಭಾಳ ಪ್ರಿಯ ಆಗುತ್ತೆ ಅನಿಸುತ್ತೆ. ಇದು ಗುಲಗಂಜಿ ಅಂತ ಅಲ್ಲೇ ಪಂಪಾದೇವಿ ಮತ್ತು ವಿರೂಪಾಕ್ಷೇಶ್ವರ ಗುಡಿ ಪಕ್ಕದಲ್ಲೇ ಇದೆ ಗುಲಗಂಜಿ ಮಹಾದೇವ ಅಂತ ಹೇಳಿ. ಇಲ್ಲಿ ಕೆಳಗಡೆ ಗುಹೆ ಒಳಗೆ ಇಳಿದು ಹೋಗಬೇಕು. ನಂದಿ ಇಲ್ಲೂ ದೀಪ ಹಚ್ತಾ ಇದ್ರು. ತುಂಬ ಚೆನ್ನಾಗಾಯಿತು. ಇದು ಭುವನೇಶ್ವರಿ ದೇವಿ. ಆಮೇಲೆ ನಂತರ ಕೊಟ್ಟೂರಿಗೆ ಬಂದ್ವಿ. ಕೊಟ್ಟೂರೇಶ್ವರನ
ಬಹಳ ರಶ್ ಇತ್ತು, ಬಟ್ ತುಂಬ ಚೆನ್ನಾಗಿ ದರ್ಶನ ಆಯಿತು. ಇದು ನನ್ನ ಮೊದಲನೇ ಲಾಂಗ್ ವಿಡಿಯೋ. ಹೀಗೆ ನೋಡ್ತಾ ಇರಿ, ನನ್ನ ಪ್ರೋತ್ಸಾಹಿಸ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನಗೂ ನಿಮ್ಮ ಪ್ರೋತ್ಸಾಹ ಸಿಕ್ಕರೆ ಇನ್ನಷ್ಟು ಮತ್ತಷ್ಟು ಚಂದವಾಗಿ ವಿಡಿಯೋ ಮಾಡೋಕ್ಕೆ ಸಹಾಯ ಆಗುತ್ತೆ. ಧನ್ಯವಾದಗಳು.